ಯಾವ ತಿಂಗಳು ಹುಟ್ಟಿದರೆ ಹೇಗೆ ಇರುತ್ತಾರೆ ಈಗ ತಿಳಿಯೋಣ. ಜನವರಿ ಈ ತಿಂಗಳಲ್ಲಿ ಜನಿಸಿದವರು ತುಂಬ ಬುದ್ಧಿವಂತರು, ಚತುರರು ಆಗಿರುತ್ತಾರೆ. ಅಲ್ಲದೆ ಸರಿಯಾಗಿ ಯೋಚಿಸಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಇವರು ಹುಟ್ಟಿದ ಮನೆಗೆ ನೆಮ್ಮದಿ ಮತ್ತು ಕೊಟ್ಟ ಮನೆಗೆ ಸುಖ ಸಂತೋಷ ತರುತ್ತಾರೆ. ಇವರು ಮೋಸವನ್ನು ಸಹಿಸುವುದಿಲ್ಲ. ತಮ್ಮ ಬಾಳ ಸಂಗಾತಿಯನ್ನು ತುಂಬ ಪ್ರೀತಿಸುತ್ತಾರೆ. ಇವರಿಗೆ ಪ್ರತಿ ಇಪ್ಪತ್ತೆರಡು ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ. ಫೆಬ್ರವರಿ ಈ ತಿಂಗಳಲ್ಲಿ ಜನಿಸಿದವರು ಶಾಂತ ಸ್ವಭಾವದವರು, ಅಂದುಕೊಂಡಿರುವ ಕೆಲಸವನ್ನು ಹಠದಿಂದ ಮಾಡುವವರು ಆಗಿರುತ್ತಾರೆ. ಆದರೆ ಇವರು ಕೋಪಗೊಂಡರೆ ನಿಯಂತ್ರಿಸುವುದು ಕಷ್ಟ. ಹೆಣ್ಣು ಮಗು ಜನಿಸಿದರೆ ಸರ್ವ ಕಾರ್ಯ ಚತುರೆ, ಸೌಂದರ್ಯವತಿ, ಸೌಮ್ಯ ಸ್ವಭಾವದವರಾಗಿರುತ್ತಾರೆ. ಗಂಡು ಮಗುವಾದರೆ ಸಿಂಹಬಲ, ಅತಿ ಚುರುಕು ಬುದ್ಧಿಯವ, ಜ್ಞಾನವಂತ, ಛಲಗಾರ. ಆದರೆ ಹತ್ತು ವರ್ಷಗಳ ತನಕ ಹಠಮಾರಿತನವಿರುತ್ತದೆ. ಇವರಿಗೆ ಪ್ರತಿ ಹನ್ನೊಂದು ಹದಿನೈದು ವರ್ಷಗಳಿಗೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ. ಇನ್ನು ಮಾರ್ಚ್ ತಿಂಗಳಲ್ಲಿ ಜನಿಸಿದವರು ಹಣವಂತರು, ದಾನವಂತರು. ಇವರು ಹೆಚ್ಚು ಜನಸೇವೆಯನ್ನು ಮಾಡಲು ಇಷ್ಟಪಡುತ್ತಾರೆ. ಇವರು ಶ್ರಮಿಕ ಅಲ್ಲದಿದ್ದರೂ ಹಣಕಾಸಿನ ಯಾವ ಕೊರತೆ ಬರುವುದಿಲ್ಲ. ಆದರೆ ಮನೆಗೆ ಮಾರಿ, ಊರಿಗೆ ಉಪಕಾರಿಯಾಗಿರುತ್ತಾರೆ. ರಾಜಕೀಯ, ಸಮಾಜ ಸೇವೆಯಲ್ಲಿ ಆಕಸ್ಮಿಕ ಅದೃಷ್ಟ ಕೂಡಿ ಬರುವವು. ಜೋಡಿ ನಕ್ಷತ್ರ ಪ್ರಭಾವದಿಂದ ಅಧಿಕ ಹಣವಂತರು ಆಗಿರುವರು. ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಗೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ. ಏಪ್ರಿಲ್ ಈ ತಿಂಗಳಲ್ಲಿ ಜನಿಸಿದವರು ಸ್ವಾರ್ಥಿಗಳಾಗಿರುತ್ತಾರೆ. ತಮ್ಮನ್ನು ನಂಬಿದವರಿಗೆ ಒಳ್ಳೆಯದನ್ನು ಬಯಸುತ್ತಾರೆ. ಕೆಲವೊಮ್ಮೆ ಜಿಪುಣರಾಗಿರುತ್ತಾರೆ. ಹೆಚ್ಚು ಯಾರ ಸಹವಾಸಕ್ಕೂ ಹೋಗದೆ ತಮ್ಮ ಪಾಡಿಗೆ ತಾವು ಇರುತ್ತಾರೆ. ಉತ್ತಮ ಆರೋಗ್ಯ, ಜೀವನ ಮಧ್ಯಭಾಗದಲ್ಲಿ ಸ್ವಾರ್ಥ, ಅಹಂಕಾರ, ಆತ್ಮವಂಚಕರಾಗಿರುತ್ತಾರೆ. ಮೇ ಈ ತಿಂಗಳಲ್ಲಿ ಹುಟ್ಟಿದವರು ತುಂಬ ಮಹತ್ವಾಕಾಂಕ್ಷೆ ಉಳ್ಳವರೆಂದು ಎಲ್ಲ ವಿಷಯಗಳನ್ನು ಯೋಚಿಸಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳುವವರಾಗಿರುತ್ತಾರೆ. ಅಪ್ಪಿತಪ್ಪಿ ಯಾವುದರಲ್ಲೂ ತಪ್ಪಾಗುವುದು ಇವರಿಗೆ ಇಷ್ಟವಾಗುವುದಿಲ್ಲ. ಇವರು ಬಹಳಷ್ಟು ಶ್ರಮಜೀವಿಗಳು, ಪ್ರಾಮಾಣಿಕರು ಮತ್ತು ತಮ್ಮ ಗುರಿ ತಲುಪಲು ಎಷ್ಟೇ ಕಷ್ಟ ಬಂದರೂ ಎದುರಿಸುತ್ತಾರೆ. ಇವರಿಗೆ ಪ್ರತಿ ಇಪ್ಪತ್ತು ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ. ಇನ್ನು ಜೂನ್ ಈ ತಿಂಗಳಲ್ಲಿ ಜನಿಸಿದವರು ಸ್ವತಂತ್ರವಾಗಿ ಬದುಕುವವರು ಆಗಿರುತ್ತಾರೆ. ಇವರದು ಆಕರ್ಷಣೀಯ ವ್ಯಕ್ತಿತ್ವ. ಎಲ್ಲರೊಂದಿಗೆ ತುಂಬ ಚೆನ್ನಾಗಿ ವರ್ತಿಸುತ್ತಾರೆ. ಇದರಿಂದಾಗಿ ಎಲ್ಲರ ಮೆಚ್ಚುಗೆಯನ್ನು ಪಡೆಯುತ್ತಾರೆ. ಜೀವನದಲ್ಲಿ ಸುಖ ಸಂತೋಷದಿಂದ ಬದುಕಬೇಕು ಎನ್ನುವುದು ಇವರ ಇಚ್ಛೆಯಾಗಿರುತ್ತದೆ. ಆದರೆ ಯಾರಾದರೂ ಇವರ ಮನಸ್ಸಿಗೆ ನೋವು ಉಂಟಾಗುವಂತೆ ಮಾಡಿದರೆ ಅಂಥವರನ್ನು ಮತ್ತೆ ಹತ್ತಿರಕ್ಕೆ ಸೇರಿಸಿಕೊಳ್ಳುವುದಿಲ್ಲ. ಪ್ರತಿ ಹದಿನೈದು ಇಪ್ಪತ್ತು ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ.
ಜುಲೈ ಈ ತಿಂಗಳಲ್ಲಿ ಜನಿಸಿದವರು ಶ್ರಮಜೀವಿಗಳು, ಭಾವುಕರು, ಸ್ವಲ್ಪ ಹೆದರಿಕೆಯ ಸ್ವಭಾವವನ್ನು ಹೊಂದಿರುತ್ತಾರೆ. ಆಗಾಗ ಅಭದ್ರತೆಯ ಮನಸ್ಥಿತಿ ಇವರನ್ನು ಕಾಡುತ್ತದೆ. ಯಾರನ್ನೂ ಅಷ್ಟಾಗಿ ಬೇಗ ಹಚ್ಚಿಕೊಳ್ಳುವುದಿಲ್ಲ. ದೇವರಲ್ಲಿ ಭಕ್ತಿ ಹೆಚ್ಚು. ದುಂದುವೆಚ್ಚವನ್ನು ಮಾಡುತ್ತಾರೆ. ಬೇಗ ಯಾರನ್ನೂ ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವುದಿಲ್ಲ. ಪ್ರೀತಿಯಲ್ಲೂ ಅಷ್ಟೇ. ಇವರಿಗೆ ಪ್ರತಿ ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ. ಇನ್ನು ಆಗಸ್ಟ್ ಈ ತಿಂಗಳಲ್ಲಿ ಜನಿಸಿದವರು ಸವಾಲುಗಳನ್ನು ಧೈರ್ಯದಿಂದ ಸ್ವೀಕರಿಸುತ್ತಾರೆ. ಹೆಚ್ಚಾಗಿ ಈ ತಿಂಗಳಲ್ಲಿ ಹುಟ್ಟಿದವರು ಕ್ರೀಡಾಪಟುಗಳು, ಸಂಶೋಧಕರು, ಚಾಲಕರು, ರಾಜಕಾರಣಿಗಳು ಆಗಿರುತ್ತಾರೆ. ಪ್ರಕೃತಿಯೊಂದಿಗೆ ಹೆಚ್ಚು ಸಮಯವನ್ನು ಕಳೆಯಲು ಇಷ್ಟಪಡುತ್ತಾರೆ. ಇವರಲ್ಲಿ ಬಹಳ ಆತ್ಮವಿಶ್ವಾಸವಿರುತ್ತದೆ. ಇವರು ಹೆಚ್ಚಿನ ಸಮಯವನ್ನು ಸಂತೋಷದಿಂದ ಕಳೆಯುತ್ತಾರೆ. ಇವರಿಗೆ ಪ್ರತಿ ಹದಿನಾಲ್ಕರಿಂದ ಇಪ್ಪತ್ತು ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಪ್ರಾಪ್ತಿಯಾಗುತ್ತದೆ. ಸೆಪ್ಟೆಂಬರ್ ಈ ತಿಂಗಳಲ್ಲಿ ಜನಿಸಿದವರು ಹೊಗಳಿಕೆಯ ಮಾತುಗಳಿಗೆ ಬಹುಬೇಗ ಮಾರು ಹೋಗುತ್ತಾರೆ. ಕೆಲವೊಮ್ಮೆ ಈ ಗುಣದಿಂದಾಗಿ ಉದಾರ ಮನೋಧರ್ಮದವರಾಗಿ ಖರ್ಚು ಮಾಡುತ್ತಾರೆ. ಕೆಲಸದಲ್ಲಿ ತಮ್ಮದೇ ಗುರುತು ಇರಬೇಕು ಎಂದು ಹೆಚ್ಚು ದುಡಿಯುತ್ತಾರೆ. ಇವರಿಗೆ ವೃತ್ತಿಜೀವನದಷ್ಟೇ ಪ್ರೇಮ ಜೀವನವೂ ಮುಖ್ಯವಾಗಿರುತ್ತದೆ. ಇವರು ಮೋಸವನ್ನು ಕ್ಷಮಿಸುವುದಿಲ್ಲ. ಈ ತಿಂಗಳಲ್ಲಿ ಹುಟ್ಟಿದವರಿಗೆ ಹೆಚ್ಚು ಗಜಕೇಸರಿ ಯೋಗ ಮತ್ತು ರಾಜಯೋಗಗಳು ಬರುತ್ತವೆ. ಅಕ್ಟೋಬರ್ ಈ ತಿಂಗಳಲ್ಲಿ ಜನಿಸಿದವರು ದಿಟ್ಟ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಇವರು ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ. ಕೆಲವೊಮ್ಮೆ ವ್ಯಂಗ್ಯ ಮಾಡುವ ಪ್ರವೃತ್ತಿಯೂ ಇವರಲ್ಲಿ ಕಂಡುಬರುತ್ತದೆ. ಇವರು ಸಾಮಾನ್ಯವಾಗಿ ದೊಡ್ಡ ಕೆಲಸಗಳನ್ನು ಮಾಡಲು ಇಷ್ಟಪಡುತ್ತಾರೆ. ಇವರು ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡಲು ಕೂಡ ಹಿಂದೆ ಮುಂದೆ ನೋಡುವುದಿಲ್ಲ. ಇವರಿಗೆ ಪ್ರತಿ ಹದಿನೈದು ಇಪ್ಪತ್ತು ವರ್ಷಕ್ಕೊಮ್ಮೆ ಗಜಕೇಸರಿ ಯೋಗ ಬರುವುದು. ಇನ್ನು ನವೆಂಬರ್ ಈ ತಿಂಗಳಲ್ಲಿ ಹುಟ್ಟಿದವರು ಹೆಚ್ಚು ಸಮಾಜ ಸೇವೆಯನ್ನು ಮಾಡಲು ಇಷ್ಟಪಡುತ್ತಾರೆ. ಇವರದು ಆಕರ್ಷಕ ವ್ಯಕ್ತಿತ್ವ. ಇವರು ಹೆಚ್ಚು ದೇಶ ಸುತ್ತಲು ಬಯಸುತ್ತಾರೆ. ಈ ತಿಂಗಳು ಬಹಳ ಮಂಗಳಕರವಾಗಿದ್ದು ಜ್ಞಾನ, ಛಲ, ವೀರ್ಯ, ತೇಜಸ್ಸು ಮತ್ತು ಶಕ್ತಿಗಳು ಇವರಲ್ಲಿ ಹೆಚ್ಚಾಗಿರುತ್ತವೆ. ಇವರಲ್ಲಿ ದುಂದು ವೆಚ್ಚ ಹೆಚ್ಚು, ಅಧಿಕ ಮಿತ್ರರು ಮತ್ತು ಬಂಧುವರ್ಗ ಇರುತ್ತದೆ. ಇನ್ನು ಡಿಸೆಂಬರ್ ಈ ತಿಂಗಳಲ್ಲಿ ಜನಿಸಿದವರು ಪ್ರಾಮಾಣಿಕರು. ಅವರು ಯಾವಾಗಲೂ ಸತ್ಯದ ಪರವಾಗಿ ನಿಲ್ಲುತ್ತಾರೆ ಮತ್ತು ಎಂದಿಗೂ ಸುಳ್ಳನ್ನು ಒಪ್ಪಿಕೊಳ್ಳುವುದಿಲ್ಲ. ಇವರು ಕೆಲಸವನ್ನು ನಿಧಾನವಾಗಿ ಮಾಡಿದರೂ ಅಚ್ಚುಕಟ್ಟಾಗಿ ಮಾಡುತ್ತಾರೆ. ಇವರು ಕುಟುಂಬದ ಅಗತ್ಯಗಳನ್ನು ಪೂರೈಸುವುದರಲ್ಲಿ ಸದಾ ಮುಂದಿರುತ್ತಾರೆ. ಇವರು ಮಹತ್ವಾಕಾಂಕ್ಷೆ ಉಳ್ಳವರು ಆಗಿರುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ವಂದನೆಗಳು. Thank you so much..